ಹಾಯ್ ಎಲ್ಲರೂ ಹೇಗಿದ್ದೀರಾ? ಈಗ painting ಮತ್ತು craft ನ ಹವಾ ನಡೀತಾ ಇದೆ. ನನ್ನ ಫ್ರೆಂಡು ಈ ಥರ tea cupನ ಕೊಟ್ಟಿದ್ಲು. ಒಂದಲ್ಲ ಎರಡಲ್ಲ 6 ಕಪ್ನ ಮನೆಗೆ ತೊಗೊಂಬಂದಿದ್ದೀನಿ. ಬಟ್ ಅದನ್ನು ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಫೈನಲಿ ನಾನೇನೋ ಒಂದು ಮಾಡಿದೆ. ಸೊ ಅದನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಫೈನಲಿ ಈ ಥರ ಲುಕ್ ಬಂತು. ಸೊ ಇದಕ್ಕೆ ನಾನು ಆಮೇಲೆ ವಾರ್ನಿಷ್ ಕೊಟ್ಟಿದ್ದೀನಿ ಒಂದು, ಅದನ್ನು ವೀಡಿಯೋ ಮಾಡಿಲ್ಲ. ಸೊ ನೀವು ಯಾವುದೇ ಥರದ ಸ್ಪ್ರೇನೋ ಅಥವಾ ಹಾಗೆಯೇ ಬ್ರಷಲ್ಲಿ ಮಾಡ್ಕೊಳ್ಳೋ ಅಂಥ ವಾರ್ನಿಷನ್ನು ಯೂಸ್ ಮಾಡ್ಬೋದು. ಮತ್ತೆ ಸಿಗ್ತೀನಿ. ಬಾಯ್.